ಶಂಕರ್ನಾಗ್ ಅವರು ಒಂದು ಕನಸು ಮೆಟ್ರೋ ಬೆಂಗಳೂರು ಬರಬೇಕು ಅನ್ನೋದು. ಆ ಒಂದು ಕನಸಿನ ಸಾಕಾರ ಎರಡು ಸಾವಿರದ ಹನ್ನೊಂದು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ನಮ್ಮ ಬೆಂಗಳೂರಲ್ಲಿ ಮೊದಲನೇ ಮೊದಲನೆಯದಾಗಿ ಬೈಯಪ್ಪನಹಳ್ಳಿಯಿಂದ ನಾವು ನೆನ್ಪು ಮಾಡ್ಕೊಳೋ ಥರ ಮಾಡಿದಂಥ ನಮ್ಮ ಜೂನಿಯರ್ ಶಂಕರ್ನಾಗ್ ಚಂದ್ರಶೇಖರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಬೆಂಬಲಿಸಬೇಕು ದಯವಿಟ್ಟು. ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಒಂದು ಯಾವುದೇ ಒಂದು ವ್ಯಕ್ತಿ ಒಂದು ಸಾಧನೆ ಮಾಡಿದ್ದಾರೆ ಅಂದರೆ ಅವ್ರಿಗೊಂದು ಚಪ್ಪಾಳೆ ಕೊಟ್ಟರೆ ಅವ್ರಿಗೊಂದು ಖುಷಿ ಆಗುತ್ತೆ ಅಲ್ವಾ? ದಯವಿಟ್ಟು.
ಎಲ್ಲೋ ನಿಮ್ಮಪ್ಪ?
ಹಾಗೆ ಮುಂದೆ ನೋಡಿ, ಹಾಗೆ ಕ್ಯಾಮ್ರಾ ನೋಡಿ.
ಏ ನಮಸ್ಕಾರ.